ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. 15 ದಿನಗಳ ಸುದೀರ್ಘವಾದಂಥ ಕಾಡಿನ ಜೀವನದ ನಂತರ ವಾಪಸ್ ರಾಜಧಾನಿಗೆ ಮರಳ್ತಾ ಇದ್ದೀನಿ. ಸ್ಟುಡಿಯೋಗೆ ವಾಪಸ್ ಬಂದು ಸ್ಟುಡಿಯೋದಿಂದ ನನ್ನ ಸಂಚಿಕೆಗಳನ್ನು ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಜಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಆ ಜಾಗದ ಜೊತೆಗೆ ನಮಗೊಂದು ಸೌಹಾರ್ದತೆ ಉಂಟಾಗಿರುತ್ತೆ, ಒಂದು ನಂಟು ಉಂಟಾಗಿರುತ್ತೆ. ಬಿಟ್ಟು ಹೋಗುವಾಗ ಏನೋ ಒಂದು ಕಳವಳ, ಅಗಲಿಕೆ ಇದೆಲ್ಲ ಕಾಡ್ತಾ ಇರುತ್ತೆ. ಹೀಗೆ ನಾನು ಸ್ಟುಡಿಯೋ ಬಿಟ್ಟು ಹೆಚ್ಚು ದಿನ ಇರುವುದು ತೀರಾ ಅಪರೂಪ. ಈ ಬಾರಿ ಬರಲೇಬೇಕಾದ ಅನಿವಾರ್ಯತೆ ಯಾಕೆ ಒದಗಿ ಬಂತು ಅಂದರೆ, ನಿರಂತರವಾಗಿ ನನ್ನ ವಿಡಿಯೋಗಿಂತ ಹೆಚ್ಚಾಗಿ ನನ್ನ ಆರೋಗ್ಯದ ಬಗ್ಗೆ ಕಳವಳಪಟ್ಟಂಥವರ ಸಂಖ್ಯೆ ತುಂಬ ಜಾಸ್ತಿ ಇತ್ತು. ಯಾಕೆ ತುಂಬ ಸೊರಗಿದ್ದೀರಿ, ಏಕೆ ಆಯಾಸಗೊಂಡಿದ್ದೀರಿ, ನಿಮ್ಮ ಮುಖದಲ್ಲಿ ಮ್ಲಾನವದನರಾಗಿದ್ದೀರಿ, ಮುಖದಲ್ಲಿ ಕಳೆ ಇಲ್ಲ, ಆರೋಗ್ಯವನ್ನು ನೋಡಿಕೊಳ್ಳಿ, ಹದಗೆಟ್ಟು ಹೋಗಿದೆ, ಹೀಗೆ ನಿರಂತರವಾಗಿ ಕೆಳಗಡೆ ಕಮೆಂಟ್ಗಳು ಬರ್ತಾಯಿದ್ವು. ಅದಕ್ಕಿಂತ ಮುಖ್ಯವಾಗಿ ನನ್ನ ಸಾಮಾಜಿಕ ಜೀವನದ ಮಾಲೀಕ ಅಂತ ನಾನು ಪರಿಭಾವಿಸಿರುವಂಥ ವಿಜಯ್ ಸಂಕೇಶ್ವರ್ ಅವರು ಒಂದು ದಿವಸ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ಆದರೆ ನೀವು 10 ವರ್ಷ ವಯಸ್ಸು ಜಾಸ್ತಿ ಆಗದಂಗೆ ಕಾಣಕತ್ತೀರಿ ನೀವು ಅಂದರು. ನಿಮ್ಗೆ 10 ವರ್ಷ ವಯಸ್ಸು ಜಾಸ್ತಿ ಆಗೈತೆ, ಹೆಂಗೆ ಕಾಣಕತ್ತೀರಿ, ಮುದುಕರಾದಂಗೆ ಆಗಿರಿ ಅಂದರು. ಯಾವತ್ತೂ ವ್ಯಕ್ತಿಗತವಾಗಿ ಟೀಕೆ ಮಾಡಿದವರಲ್ಲ ವಿಜಯ್ ಸಂಕೇಶ್ವರ್ ಅವರು. ನಮ್ಮ ವಿಡಿಯೋಗಳ ಬಗ್ಗೆ ಮಾತಾಡ್ತಾರೆ, ಸರಿ ಇಲ್ಲದೆ ಇದ್ದಾಗ ತಿದ್ತಾರೆ ಮತ್ತು ಯಾವುದನ್ನು ಮಾಡಬಹುದು ಅಂತ ಹೇಳ್ತಾ ಇರ್ತಾರೆ. ಮಹಾನ್ ರಾಷ್ಟ್ರಾಭಿಮಾನಿ, ದೇಶಭಕ್ತ, ಸಮಾಜಮುಖಿಯಾದಂಥ ವ್ಯಕ್ತಿ. ಅವರೇ ಹೀಗೆ ಹೇಳಿದಾಗ ನನಗೆ ನಿಜಕ್ಕೂ ಹೌದಾ, ನನ್ನ ಆರೋಗ್ಯ ಹಾಳಾಗಿ ಹೋಗಿದೆಯಾ ಅಂತ ನನಗೆ ಆವಾಗ ನನ್ನ ಬಗ್ಗೆ ನಾನು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದೆ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಶರೀರಂ ಖಲು ಧರ್ಮ ಸಾಧನಂ ಅಂತ. ಇಂಗ್ಲೀಷಲ್ಲಿ sound mind in a sound body ಅಂತ ಹೇಳ್ತಾರೆ. ನಿಮ್ಮ ದೇಹ ಸದೃಢವಾಗಿದ್ದರೆ ನಿಮ್ಮ ಮನಸ್ಸು ಕೂಡ ಆರೋಗ್ಯವಂತವಾಗಿರುತ್ತೆ ಅಂತ. ಹಾಗಾಗಿ ನಾನು ಶಿವಮೊಗ್ಗ ಜಿಲ್ಲೆಯ ಸಾಗರದ ಹೊಸಬಾಳೆ ಅನ್ನುವಂಥ ಒಂದು ಪುಟ್ಟ ಗ್ರಾಮಕ್ಕೆ ಬಂದೆ. ಸುತ್ತಮುತ್ತ ಅಡಿಕೆ ತೋಟಗಳು, ಒಂದು ಹಳೆಯ ಶತಮಾನ ಹಳೆಯ ಮನೆ. ಆ ಮನೆಯಲ್ಲಿ ಅತ್ಯಂತ ಮಲೆನಾಡು ಶೈಲಿಯ ರುಚಿಕಟ್ಟಾದ ಊಟ, ತಂಬಳಿ ಅನ್ನ ಸಾರು, ಗೊಜ್ಜು, ಅಪ್ಪೆ ಗೊಜ್ಜು, ಈ ರೀತಿಯಾದಂಥ ಆಹಾರ. ಜೊತೆಗೆ ನನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾನಿಲ್ಲಿ ಪಂಚಕರ್ಮ ಚಿಕಿತ್ಸೆಗೆ ಆಪ್ಯಂ ಅನ್ನುವಂಥ ಸಾಗರದಲ್ಲಿ ಒಂದು ಡಾಕ್ಟರ್ ನಿರಂಜನ್ ಅವರ ಹತ್ರ ಪಂಚಕರ್ಮ ಚಿಕಿತ್ಸೆ ಪಡೆದುಕೊಂಡೆ. ನನಗೆ ಯಾವುದೇ ಕಾಯಿಲೆಗಳಿಲ್ಲ, ಆದರೆ ನಿರಂತರವಾಗಿ ಕೆಲಸ ಮಾಡೋದ್ರಿಂದ ಬಳಲಿಕೆ, ಆಯಾಸ ಇದೆಲ್ಲ ನಿರಂತರವಾಗಿ ಆಗ್ತಾ ಇದ್ದಂಥದ್ದು. ಜೊತೆಗೆ ಇದಕ್ಕೆ ಒಂದು ಪುನಶ್ಚೇತನ ಮಾಡಬೇಕಾದಂಥ ಅಗತ್ಯತೆ ಇತ್ತು. ಹೀಗಾಗಿ ನಾನು ಬಂದೆ. ನಾನು ಯಾವ ಊರಲ್ಲಿದ್ದೀನಿ ಅಂತ ಇಷ್ಟು ದಿವಸ ಹೇಳಿಲ್ಲ, ಏಕೆಂದರೆ ನಮ್ಮ ಮೇಲೆ ಹೊಂಚು ಹಾಕಿ ಕೂತಿರ್ತಾವೆ ಮತಾಂಧ ಶಕ್ತಿಗಳು, ಯಾವಾಗ ನಮ್ಮ ಮೇಲೆ ಆಕ್ರಮಣ ಮಾಡ್ಬೋದು ಅಂತ. ಈ ರೀತಿಯಾದಂಥ ಹಲವಾರು ಪ್ರಸಂಗಗಳಾಗಿದ್ದಾವೆ. ಹೀಗಾಗಿ ನನ್ನ ಮನೆಗೆ ಕೂಡ ಪೊಲೀಸ್ ಬೀಟನ್ನು ಹಾಕ್ಸಿದ್ದೇವೆ, ಕ್ಯಾಮ್ರಾ ಕಣ್ಗಾವಲುಗಳಿದ್ದಾವೆ. ನಾವು ಊರಿಂದ ಹೊರಡುವಾಗ ಎಲ್ಲಿದ್ದೆ ಅಂತ ಹೇಳಬಹುದೇ ವಿನಃ ನಾನು ಇದ್ದಾಗ ಯಾವ ಊರಲ್ಲಿದ್ದೀನಿ, ಎಷ್ಟು ದಿವಸ ಇರ್ತೀನಿ ಅಂತ ಹೇಳುವ ಹಾಗಿಲ್ಲ, ನನ್ನ ರಕ್ಷಣೆಯ ವಿಚಾರವಾಗಿ. ಆದ್ದರಿಂದ ಒಂದು ಕ್ಷಮೆ ಇರಲಿ.
ತುಂಬ ಜನ ನನ್ನ ಬಗ್ಗೆ ಕಳವಳ ಪಟ್ಟಿದ್ದೀರಿ, ನನ್ನ ಬಗ್ಗೆ ಕಾಳಜಿ ವಹಿಸಿದ್ದೀರಿ. ನಿಮಗೆಲ್ಲರಿಗೂ ನಾನು <clears throat> ಯಾವತ್ತೂ ಕೃತಜ್ಞನಾಗಿರ್ತೀನಿ. ಯಾಕೆಂತಂದರೆ ನನ್ನ ಆರೋಗ್ಯದ ಬಗ್ಗೆ ನಿಮಗಷ್ಟು ಕಳಕಳಿ ಇದೆ ಅಂದರೆ ನನ್ನ ಆರೋಗ್ಯವನ್ನು ನಾನು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ರಾಷ್ಟ್ರಕ್ಕಾಗಿ ಆದರೂ ನೋಡ್ಕೋಬೇಕು. ಕುಟುಂಬ ಇರುತ್ತೆ, ಜೊತೆಗೆ ರಾಷ್ಟ್ರದ ಬಗ್ಗೆ ಇವತ್ತು ಮಾತನಾಡೋರ ಸಂಖ್ಯೆ ತುಂಬ ಕಡಿಮೆ ಇದೆ. ಆಮೇಲೆ ಮಾತನಾಡಿದರೆ ಎಲ್ಲಿ ಎರಗಿ ಬಿಡ್ತಾರೋ ಅನ್ನುವಂಥ ಆತಂಕ ಜನರನ್ನು ಕಾಡ್ತಾ ಇದೆ. ಅಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಹಾಗೆ ಮಾತನಾಡಿ ನಾವು ಧುಮುಕಿ ಬಿಟ್ಟಂಥವ್ರು ನಾವೀಗ ಹಿಂದೇಟು ಹೊಡೆಯುವಂಥ, ವಾಪಸ್ ಬರುವಂಥ ಪ್ರಶ್ನೆ ಇರೋದಿಲ್ಲ. ನಮ್ಮದೇನಿದ್ರೂ ಹೋರಾಟ, ಅದೇನಾದರೂ ಆಗಲಿ, ಪ್ರಾಣತ್ಯಾಗವಾದರೂ ಆಗಲಿ, ನಾವು ಹೋರಾಟವನ್ನು ನಿಲ್ಲಿಸಬಾರ್ದು ಅಂತ. ಈ ಮಧ್ಯೆ ಸಾಗರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಬಂತು, ಮತ್ತೆ ಮೋದಿ ಅಂತೇಳಿ. ಅಲ್ಲಿಯ ಪ್ರಬುದ್ಧರ ಸಮಾವೇಶದಲ್ಲಿ ನನಗೆ ಆಹ್ವಾನ. BY Raghavendra ಅವರಿದ್ದರು ವೇದಿಕೆಯಲ್ಲಿ, ಸಾಧನೆಗಳ ಬಗ್ಗೆ ಮಾತಾಡಿದರು. ನಾನು ಈ ದೇಶಕ್ಕೆ ಮತ್ತೆ ಯಾಕೆ NarendraModi ಅವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋದ್ರ ಕುರಿತಾಗಿ ಒಂದು 25-30 ನಿಮಿಷ ಮಾತಾಡಿದೆ. ಬಹಿರಂಗ ಸಭೆ, ಸಾಗರದಲ್ಲಿರುವಂಥ ಎಲ್ಲ ತಜ್ಞ ವೈದ್ಯರು, ವಕೀಲರು, ಮರ್ಚೆಂಟ್ ಅಸೋಸಿಯೇಷನ್ ಅವರು, ವಾಯುವಿಹಾರ ಸಂಘದವರು ಎಲ್ಲರೂ ಬಂದಂಥ ಒಂದು ಪ್ರಾಜ್ಞರ ಸಮಾವೇಶ ಅದು. ನಾನೊಬ್ಬ ಪಾಮರ, ನನ್ನಂಥವನನ್ನು ಹುಡುಕಿ ನಾನು ಆಯುರ್ವೇದ ಆಸ್ಪತ್ರೆಗೆ ಬಂದ ವಿಷಯ ತಿಳ್ಕೊಂಡು ಹುಡುಕಿಕೊಂಡು ಬಂದು ನೀವು ಮಾತನಾಡಲೇಬೇಕು ಅಂತ ಹಠ ತೊಟ್ಟು ನನ್ನ ಹತ್ರ ಮಾತಾಡಿಸಿದರು. ಸಾರ್ವಜನಿಕ ಭಾಷಣ ಮಾಡೋದು ತುಂಬ ಕಡಿಮೆ, ನನ್ನದೇನಿದ್ರು ತಮ್ಮ ಜೊತೆ ಮಾತ್ರ ಅನುಸಂಧಾನ. ಆದರೆ ಅಂಥದ್ದೊಂದು ಅವಕಾಶವನ್ನು ಸಾಗರದಲ್ಲಿ ದೊರಕಿಸಿಕೊಟ್ರು. ಅಷ್ಟು ಜನ ಈ ದೇಶಕ್ಕಾಗಿ ತುಡಿತಾ ಇದ್ದಾರಲ್ಲ, ಅದೇ ನನಗೆ ಖುಷಿ ಆಯಿತು. ನಾನು ಅಲ್ಲಿ ಭಾಷಣ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ದೇಶಕ್ಕಾಗಿ ತುಡಿಯುವಂಥ ಜನ ಇದ್ದಾರೆ, ಇಷ್ಟು ಜನ ಮತ್ತೆ NarendraModi ಬರಲಿ, ಈ ರಾಷ್ಟ್ರವನ್ನು ಇನ್ನಷ್ಟು ಗಟ್ಟಿ ಸದೃಢಗೊಳಿಸಲಿ ಅನ್ನುವಂಥ ಕಂಕಣಬದ್ಧರಾದಂಥ ಸಂಕಲ್ಪ ತೊಟ್ಟಂಥ ಜನ ಇದ್ದಾರಲ್ಲ, ಅದು ನನಗೆ ಖುಷಿ ಆಯಿತು. ಈಗ ವಿಷಯಕ್ಕೆ ಬರೋಣ. TejaswiYadav ಎನ್ನುವಂಥ ಒಬ್ಬ ಉಪದ್ವ್ಯಾಪಿ ಮೀನು ತಿಂದು ವಿಡಿಯೋ ಹಾಕಿರುವ ಬಗ್ಗೆ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ದೆ. ಈತ ಹೆಲಿಕಾಪ್ಟ್ರಲ್ಲಿ ಮೀನು ತಿಂತ ಅದನ್ನು ತೋರಿಸ್ತಾನೆ ಹಿಂಗೆ ಜನರಿಗೆ, ಲೇವಡಿ ಮಾಡ್ತಾನೆ. ಯಾರು ಏನು ಬೇಕಾದರೂ ಆಹಾರ ತಿನ್ಬೋದು, ಅವರು ವ್ಯಕ್ತಿಗತವಾದಂಥ ವಿಚಾರ, ಅದನ್ನು ನೀವು ಸಾರ್ವಜನಿಕಗೊಳಿಸ್ಕೋಬೇಕಾಗಿಲ್ಲ ಮತ್ತು ಇನ್ನೊಬ್ಬರ ಮನಸ್ಸನ್ನು ನೋಯಿಸಬೇಕಾಗಿಲ್ಲ. ಊಟ ತನ್ನಿಚ್ಛೆ ನೋಟ ಪರಿಚ್ಛೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರುವಂಥದ್ದು. ಆದರೆ ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ಈ ರೀತಿ ಹಾಕಿ, ಅದು ಉತ್ತರ ಭಾರತದಲ್ಲಿ ನವರಾತ್ರಿ ಶುರುವಾಗುವ ಸಂದರ್ಭದಲ್ಲಿ, 9ನೇ ತಾರೀಕಿಂದ ನವರಾತ್ರಿ ಉತ್ತರ ಭಾರತದಲ್ಲಿ, ಆ ಸಂದರ್ಭದಲ್ಲಿ ಈತ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಅಂದರೆ ಉದ್ದೇಶಪೂರ್ವಕವಾಗಿ ಮಾಡಿದಾನೆ. ಅದನ್ನು ಆತ ಈಗ ಸ್ಪಷ್ಟೀಕರಿಸಿದ್ದಾನೆ, ನಾನು ಉದ್ದೇಶಪೂರ್ವಕವಾಗಿ ಈಗ ಹಾಕಿದೆ ಅಂತ ಹೇಳ್ತಾನೆ. ನಾನು 8ನೇ ತಾರೀಕು ಮೀನು ತಿಂದಿರೋದು, 9ನೇ ತಾರೀಕು ನವರಾತ್ರಿ ಶುರು ಆಗತ್ತೆ, ಅದಕ್ಕೆ 9ನೇ ತಾರೀಕು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ. ನೋಡಿ ಎಂಥ ಸೊಕ್ಕು ನೋಡ್ರಿ ಇವ್ರಿಗೆಲ್ಲ. ಅಂದರೆ ಹಿಂದೂಗಳು ಅಂದರೆ ಎಷ್ಟು ತಾತ್ಸಾರ ಉದಾಸೀನ, ಇವರಿಲ್ಲದೆ ನಾವು ಈ ದೇಶದಲ್ಲಿ ರಾಜಕಾರಣ ಮಾಡಬಹುದು ಅಂತ ಇವರು ಮತ್ತು ಇವರ ಕುಟುಂಬದವರು ಪರಿಭಾವಿಸಿದಾರಲ್ಲ. ಇವರಿಗೆ ನಾವು ಪಾಠ ಕಲಿಸದೆ ಹೋದರೆ ಈ ಸಂದರ್ಭದಲ್ಲಿ ಅವರಿಗೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಠ ಕಲಿಸ್ಲಿಕ್ಕಿರೋದು ಒಂದೇ ಒಂದು ದಾರಿ. ನಾವು ರೌಡಿಸಮ್ ಮಾಡೋಕ್ಕಾಗಲ್ಲ, ಕೋರ್ಟ್ಗೆ ಎಳೆದು ಇವ್ರ ಜೊತೆ ಹೊಡೆದಾಡ್ಕೊಂಡು ಕೊಡೋಕ್ಕಾಗಲ್ಲ. ಅತ್ಯಂತ ಪರ್ವ ಕಾಲಘಟ್ಟದಲ್ಲಿ ಆತನ ನಿಜವಾದಂಥ ಮುಖವನ್ನು ತೋರಿಸಿದ್ದಾನೆ. ಮತ ಹಾಕುವ ಮೂಲಕ ಈತನಿಗೆ ನಾವು ಶಿಕ್ಷೆಯನ್ನು ಕೊಡಬೇಕು. ಇದು ಬಾರಿ ಬಾರಿ ನಾವು ಪ್ರಸ್ತಾಪ ಮಾಡ್ತೀವಿ, ಈಗ ಮತ್ತೆ ಹೇಳ್ತೀವಿ. NarendraModi ಅವರು ಅದನ್ನೇ ಹೇಳಿದ್ದು. ಏನಂತ ಹೇಳಿದ್ರು? ಮೊಘಲರ ಸಂಸ್ಕೃತಿಯನ್ನು ಈತ ತೋರಿಸ್ತಾ ಇದ್ದಾನೆ ಅಂತ. ಅವನ ಹೆಸರನ್ನು ಎಲ್ಲಿಯೂ ಪ್ರಸ್ತಾಪ ಮಾಡಲಿಲ್ಲ ಅವರು, TejaswiYadav ಅಂತ.
ಹೆಸರು ಹೇಳಲಾರದೆ ಹೇಳಿದರು. ಮೊಘಲರ ಸಂಸ್ಕೃತಿಯನ್ನು ಈತ ಮತ್ತೆ ರುಜುವಾತುಪಡಿಸಿದ್ದಾನೆ, ಇವರೆಲ್ಲ ಮೊಘಲರು ಅಂಥೇಳಿ. ಹೇಗೆ ಮೊಘಲರು ಏನು ಮಾಡ್ತಿದ್ರು ಮುಂಚೆ? ಮೊಘಲರು ಮೊದಲು ಹಿಂದೂಗಳ ಮೇಲೆ ವಿಶೇಷವಾಗಿ ಟ್ಯಾಕ್ಸ್ಗಳನ್ನು ಹಾಕ್ತಾಯಿದ್ರು. ಜಜಿಯಾ ಅಂತೇಳಿ ಟ್ಯಾಕ್ಸ್ ಹಾಕ್ತಿದ್ರು. ಟ್ಯಾಕ್ಸ್ ಹಾಕೋದಷ್ಟೇ ಅಲ್ಲ, ಅದಾದ ಮೇಲೆ ಮತಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಮತಾಂತರಕ್ಕೆ ಒಪ್ಪಲಿಲ್ಲ ಅಂದರೆ ಸಾಯಿಸು ಅಂತ ಹೇಳ್ತಾಯಿದ್ರು ಅವ್ರ ಸೈನಿಕರಿಗೆ. ಅವ್ರ ಜೊತೆ ಇರುವಂಥ ಆಕ್ರಮಣಕಾರರು ಯಾರಿದ್ದಾರೆ ಅವ್ರಿಗೆಲ್ಲ ಹೇಳ್ತಾಯಿದ್ರು, ಯಾರ್ಯಾರು ನಮ್ಮ ಧರ್ಮಕ್ಕೆ ಮೋಸ, ಇಸ್ಲಾಂ ಧರ್ಮಕ್ಕೆ ಬರೋಲ್ಲ ಅವ್ರನ್ನೆಲ್ಲ ಸಾಯಿಸ್ಬಿಡ್ರಿ ಅಂತ. ಕ್ರೂರಾತಿ ಕ್ರೂರ ಜನ ಅವರು. ಅಷ್ಟಾಗಿಯೂ ಅವ್ರಿಗೆ ಸಮಾಧಾನ ಆಗಲಿಲ್ಲ ಅಂದರೆ ನಮ್ಮ ದೇವಸ್ಥಾನಗಳನ್ನು ಹೊಡಿತಾಯಿದ್ರು. ದೇವಸ್ಥಾನ ಒಡೆದು ಸಂಪೂರ್ಣ ನಾಶ ಮಾಡಿ ನೆಲಸಮ ಮಾಡ್ತಿರಲ್ಲ, ಒಂದು ಗೋಡೆಯನ್ನು ಹಾಗೆ ಉಳಿಸ್ತಿದ್ರು, ಉಳಿದ ಕಡೆ ಮಸೀದಿಯನ್ನು ಕಟ್ತಾಯಿದ್ರು. ನೋಡಿ ನಿಮ್ಮ ದೇವಸ್ಥಾನವನ್ನು ಹೇಗೆ ಕೆಡವಿದ್ದೇವೆ ನಾವು, ನಾವೆಷ್ಟು ಸಬಲರಾಗಿದ್ದೇವೆ, ಯಾವ ರೀತಿಯಾದಂಥ ಆಕ್ರಮಣಕಾರ ಧೋರಣೆ ಇದೆ ನಮ್ಮದು ಅಂತ ತೋರಿಸ್ಲಿಕ್ಕೆ ಇತಿಹಾಸದಲ್ಲಿ ದಾಖಲಾಗಲಿ ಅಂತ ಮಾಡಿದಂಥ ಕೆಲಸ. ಅವರಿಗೂ ಈ ತೇಜಸ್ವಿ ಯಾದವ್ಗೂ ಏನಾದರೂ ವ್ಯತ್ಯಾಸ ನಿಮಗೆ ಕಾಣ್ತಾ ಇದೆಯಾ? ಈತ ಬಾಯಿ ಬಿಟ್ಟು ಹೇಳ್ತಾನೆ, ಉದ್ದೇಶಪೂರ್ವಕವಾಗಿ ನಾನು ಈ ರೀತಿ 8ನೇ ತಾರೀಕು ಮಾಡಿದ್ದನ್ನು 9ನೇ ತಾರೀಕು ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈತನಿಗೆ ನನಗೆ ಮುಸಲ್ಮಾನರು ಸಾಕು, ನನಗೆ ಹಿಂದೂಗಳ ಮತ ಬೇಕಾಗಿಲ್ಲ. ಅದರಲ್ಲಿ ಇನ್ನೊಂದು ಅವನಿಗೆ ಖಚಿತತೆ ಇದೆ. ಅದೇನಪ್ಪ ಅಂದರೆ, ಯಾರು ಹಿಂದೂಗಳಲ್ಲಿ ಈ ರೀತಿಯ ಧರ್ಮ ಗಿರ್ಮ ಅನ್ನೋದನ್ನು ನಂಬುವುದಿಲ್ವೋ ಅಂಥ ಯಾರಿದಾರಲ್ಲ ಅವರೆಲ್ಲ ನನ್ನನ್ನು ಬೆಂಬಲಿಸ್ತಾರೆ ಅಂತ. ಯಾರು ಹಿಂದೂ ಧರ್ಮವನ್ನು ನಂಬ್ತಾರೋ ಅವರು RSSನವರು, ಉಳಿದವ್ರು ಯಾರು ನಂಬೋದಲ್ಲ ಅವ್ರು ಯಾರು RSSನವರು, BJP ಅವರಲ್ಲ, ಅವರೆಲ್ಲ ನನಗೆ ಓಟ್ ಹಾಕ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಈ ಮನುಷ್ಯ ಇದ್ದಾನೆ. ಅಂದರೆ ಸ್ವಾತಂತ್ರ್ಯೋತ್ತರ ಭಾರತ ದೇಶದಲ್ಲಿ ನಿರಂತರವಾಗಿ ಹುಸಿ ಸೆಕ್ಯುಲರಿಸಮ್ ಮಾಡ್ಕೊಂಡು ಬಂದಿರುವಂಥ ಎಲ್ಲ ರಾಜಕಾರಣಿಗಳ ಮನಸ್ಥಿತಿ ಇದೇ ಇದ್ದದ್ದು. ಏನಂದರೆ ಸಾಲಿಡ್ ವೋಟ್ ಬ್ಯಾಂಕ್ ಮುಸಲ್ಮಾನರು ನಮ್ಗೆ ಬರೋದು ಗ್ಯಾರಂಟಿ. ಈ ರೀತಿ ನಾವು ಮೀನು, ಮಾಂಸ, ಮಡ್ಡಿ, ಚಂಪಾರನ್ ಮಟನ್, ಅದೇ ರಾಹುಲ್ ಗಾಂಧಿ ಮತ್ತು ಲಾಲು ಯಾದವ್ ಅವರು ಮಾಡಿದ್ರಲ್ಲ ಶ್ರಾವಣ ಮಾಸದಲ್ಲಿ, ಆ ರೀತಿ ತೋರಿಸುವ ಮೂಲಕ ಮುಸಲ್ಮಾನರು ಖುಷಿಯಾಗಿಬಿಡ್ತಾರೆ, ನೋಡಿ ನಮ್ಮ ಪರವಾಗಿದ್ದಾರೆ ಇವರೆಲ್ಲ ಅಂತ. ಅವ್ರಿಗೆ ತಮ್ಮ ಪರವಾಗಿರೋರು ಬೇಕೀಗ. ಇನ್ನೊಂದು ವರ್ಗ ಹಿಂದೂಗಳಲ್ಲೇ ಭೇದವನ್ನು ಉಂಟು ಮಾಡುವಂಥ ಈ ರೀತಿ ಆಚಾರ ವಿಚಾರ ಇದನ್ನು ನಂಬಲಾರದಂಥ ಒಂದು ವರ್ಗ ಏನಿದೆಯಲ್ಲ, ಆ ವರ್ಗ ಇದರಿಂದ ಸಂತುಷ್ಟ ಆಗತ್ತೆ ಅಂತ ಇವರು ಪರಭಾವಿಸಿದ್ದಾರೆ. TejaswiYadav ಕೇವಲ ಮಟನ್ನು ಫಿಶ್ಶು ತಿಂದದ್ದಷ್ಟೇ ಅಲ್ಲ, ತಿಂದದ್ದನ್ನು ಮತ್ತೆ ಸ್ಪಷ್ಟೀಕರಿಸ್ತಾನೆ ಮತ್ತು ನಾನು ಮಾಡಿದ್ದು ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೋತಾನೆ. ಇವನಿಗೆ ಈ ಕಾಲಘಟ್ಟದಲ್ಲಿ ನಾವು ಪಾಠವನ್ನು ಹೇಳದೆ ಹೋದರೆ ಮುಂದೆ ಯಾವತ್ತೂ ಇವರು ನಾವು ಸರಿಯಾಗಲಿಕ್ಕೆ ಸಾಧ್ಯವಿಲ್ಲ. ಒಳ್ಳೆಯ ಕಾಲಘಟ್ಟದಲ್ಲಿ ಈ ಮಾತನ್ನು ಹೇಳಿದ್ದಾನೆ. ಈ ದೇಶದ ನಾವೆಲ್ಲ ಹಿಂದೂಗಳು, ಇಂಥವರಿಗೆ ಪಾಠ ಕಲಿಸುವ ಸುಯೋಗ. ಬೇರೆ ಏನನ್ನೂ ಆಲೋಚನೆ ಮಾಡಬೇಡಿ. ಹಿಂದೂಗಳು ಹಿಂದುತ್ವವನ್ನು ಉಳಿಸಬಲ್ಲಂತ NarendraModi ಅವರಿಗೆ ಮತ ಹಾಕಲಿಕ್ಕೆ ಪ್ರೇರಣೆಯನ್ನು ಮಾಡಿ, ತಾವು ಮತ ಹಾಕಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಮತ್ತು ಯಥಾ ಪ್ರಕಾರ ಸ್ಟುಡಿಯೋದಲ್ಲಿ ನಮ್ಮ ನಿಮ್ಮ ಅನುಸಂಧಾನ. ನಮಸ್ಕಾರ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನನ್ನ ಆರೋಗ್ಯಕ್ಕಾಗಿ ಹರಿಸಿದ ತಮ್ಮೆಲ್ಲರಿಗೂ ನತಮಸ್ತಕನಾಗಿದ್ದೇನೆ. ನಮಸ್ಕಾರ.